ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಚರ್ಚೆ ಮಾಡಬೇಕಾಗಿರೋ ವಿಷಯ ಏನಂದರೆ ರಾಜ್ಯದಲ್ಲಿ ನಡೆಯುತ್ತಿರುವ BPL ಕಾರ್ಡ್ನ ಕ್ಯಾನ್ಸಲೇಷನ್. ಇತ್ತೀಚೆಗೆ ಸಾವಿರಾರು BPL ಕಾರ್ಡ್ಗಳನ್ನ ಗೌರ್ಮೆಂಟ್ ಕ್ಯಾನ್ಸಲ್ ಮಾಡ್ತಾ ಇದೆ. ಇದರಿಂದ ಜನರಲ್ಲಿ ಸ್ವಲ್ಪ ಆತಂಕ ಏನೋ ಉಂಟಾಗಿದೆ. ಆದರೆ ಏಕೆ ಈ ನಿರ್ಧಾರನ ಅವರು ತಗೊಂಡ್ರು, ಅಥವಾ ನಿಜವಾಗಿಯೂ ಬಡವರ ಕಾರ್ಡ್ ರದ್ದಾಗುತ್ತಾ, ಜನರಿಗೆ ಇದರಿಂದ ಏನು ಪರಿಣಾಮ ಬೀರುತ್ತೆ, ಹಾಗೆ ಇದೆಲ್ಲದರ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲು ಏಕೆ ಸರ್ಕಾರ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ ಅನ್ನೋದನ್ನು ತಿಳ್ಕೋಬೇಕು. ಗೌರ್ಮೆಂಟ್ ಹೇಳೋ ಪ್ರಕಾರ ಅನೇಕ ಫ್ಯಾಮಿಲಿಗಳು ತಮಗೆ ಎಲಿಜಿಬಲ್ ಇಲ್ಲ ಅಂದರೂ ಕೂಡ BPL ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಹೇಗೆಂದರೆ, ಒಂದು ಕುಟುಂಬದ ವಾರ್ಷಿಕ ಆದಾಯ 1.2 ಲಕ್ಷಕ್ಕಿಂತ ಹೆಚ್ಚಿದ್ರೆ ಕಾರ್ಡ್ನ ಪಡಿಬಾರ್ದು. ಹಾಗೆ ಫ್ಯಾಮಿಲಿಲಿ ಯಾರಾದರೂ ಗೌರ್ಮೆಂಟ್ ಎಂಪ್ಲಾಯ್ ಇದ್ದರೆ BPL ಕಾರ್ಡ್ನ ಬಳಸಬಾರ್ದು. ಆದರೆ ಯಾರು ಬಳಸ್ತಿರ್ತಾರೋ ಅವ್ರದ್ದು ಕ್ಯಾನ್ಸಲ್ ಆಗುತ್ತೆ. ಹಾಗೆ ಆದಾಯ ತೆರಿಗೆ ಯಾರು ಕಟ್ತಾ ಇರ್ತಾರೆ ಅಂದರೆ ಹೂಡಿಕೆ ಅಥವಾ ಆದಾಯ ಜಾಸ್ತಿ ಇರೋರು ಅವ್ರು ಕೂಡ ಕಾರ್ಡ್ಗಳನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವರು ಜಮೀನು ಜಾಸ್ತಿ ಇರುತ್ತೆ, ಮನೆ, ಕಾರು ಎಲ್ಲ ಇರುತ್ತೆ, ಆದರೂ ಕೂಡ BPL use ಮಾಡ್ತಿರ್ತಾರೆ. ಹಾಗಾಗಿ ಗೌರ್ಮೆಂಟ್ ಅಕ್ರಮ ಕಾರ್ಡ್ಗಳನ್ನು ತೆಗೆದು ಹಾಕೋಕ್ಕೆ ನಿರ್ಧಾರ ಮಾಡಿದೆ. ಹಾಗೆ ಕೆಲವೊಂದು ಪರಿಶೀಲನೆಗೆ ಕೂಡ ಕಳಿಸಿದೆ. ಹಾಗೆ ನಿಮಗೂ ಕೂಡ ನಿಮ್ಮ ಕಾರ್ಡ್ ಬಗ್ಗೆ ಯಾವುದೇ ಡೌಟ್ ಇದ್ದರೂ ಕೂಡ ನಿಮ್ಮ ನ್ಯಾಯಬೆಲೆ ಅಂಗಡಿಯ ನೋಟಿಸನ್ನು ಒಂದು ಸಲ ನೋಡ್ಕೊಂಬನ್ನಿ. ಈ ಡಿಸಿಷನ್ನಿಂದ ಬಹಳಷ್ಟು ಪರಿಣಾಮ ಸಾವಿರಾರು ಕುಟುಂಬಗಳು ಅನುಭವಿಸಬೇಕಾಗುತ್ತೆ. ಮೊದಲು BPL ಕಾರ್ಡಿಂದ ಅನ್ನಭಾಗ್ಯ ಯೋಜನೆ ಕೆಳಗೆ ಉಚಿತ 10 kg ಸಿಗ್ತಾ ಇತ್ತು. ಹಾಗೆ ಕೆಲವೊಮ್ಮೆ ಎಣ್ಣೆ ಕೂಡ ಕೊಟ್ಟರು, ಹಾಗೆ ದಾಲ್, ಉಪ್ಪು ಮತ್ತು ಆಪ್ಷನಲ್ ಆಗಿ ಸೋಪನ್ನು ಕೂಡ ಕೊಡ್ತಾಯಿದ್ರು. ಅದು ಈಗ ನಿಂತೋಗುತ್ತೆ. ಈ ಪಿಂಚಣಿ ಯೋಜನೆ ಮತ್ತು ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯರ ವೇತನ ಹಾಗೆ ಆರೋಗ್ಯ ವಿಮೆ ಯೋಜನೆಗಳನ್ನು BPL ಕಾರ್ಡಿಂದ ಪಡಿತಾ ಇದ್ರು. ಹಾಗೆ ಈಗ BPL card ಏನಾದರೂ ಕ್ಯಾನ್ಸಲ್ ಆದರೆ ಈ ಯಾವುದೇ ಪ್ರಯೋಜನ ಕೂಡ ನೀವು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಕೆಲವರ ಪ್ರಕಾರ ನಿಜವಾದ ಬಡ ಕುಟುಂಬಗಳ ಕಾರ್ಡ್ಗಳು ತಪ್ಪಾಗಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಹಾಗೆ ಇದರಿಂದ ಜನರಲ್ಲಿ ಸ್ವಲ್ಪ ಅಸಮಾಧಾನ ಕೂಡ ಉಂಟಾಗಿದೆ. ಸರ್ಕಾರ ತಪ್ಪಾಗಿ ಕ್ಯಾನ್ಸಲ್ ಮಾಡಿದ ಯಾವುದಾದ್ರೂ ಪ್ರಕರಣ ಇದ್ದರೆ ಅದ್ರ ಬಗ್ಗೆ ಸ್ಪಷ್ಟನೆ ಕೂಡ ಕೊಟ್ಟಿದೆ. ನಿಜವಾಗಿಯೂ ಬಡ ಕುಟುಂಬಗಳ ಕಾರ್ಡ್ ತಪ್ಪಾಗಿ ರದ್ದಾಗಿದ್ದರೆ ಅವರು ಮರುಜಾರಿಗೆ ಅರ್ಜಿ ಹಾಕೋಬಹುದು. ಹಾಗೆ ಗ್ರಾಮ ಪಂಚಾಯಿತಿ ಹಾಗೆ ಆಹಾರ ಕಚೇರಿ ಅಥವಾ ಆನ್ಲೈನ್ ರೇಷನ್ ಕಾರ್ಡ್ ಪೋರ್ಟಲ್ ಮೂಲಕ ಮತ್ತೆ ರಿಕ್ವೆಸ್ಟನ್ನು ಸಲ್ಲಿಸ್ಬೋದಾಗಿದೆ. ಇದಕ್ಕಾಗಿ ಕುಟುಂಬದ ಆದಾಯ ಪ್ರಮಾಣ ಪತ್ರ ಹಾಗೆ ಆಧಾರ್, ಜಮೀನು ದಾಖಲೆ, ಇತರೆ ದಾಖಲೆಗಳನ್ನು ಅವರಿಗೆ ಪ್ರೊವೈಡ್ ಮಾಡಬೇಕು. ಸರ್ಕಾರ ಹೇಳಿದಂತೆ ಮತ್ತೆ ಅರ್ಹ ಕುಟುಂಬಗಳಿಗೆ BPL ಕಾರ್ಡ್ನ ಮರು ನೀಡಲಾಗುತ್ತೆ.
ಈ ವಿಚಾರ ರಾಜಕೀಯ ಮಟ್ಟದಲ್ಲಿ ದೊಡ್ಡ ಚರ್ಚೆಯಂತೂ ಉಂಟು ಮಾಡಿದೆ. ಕಾಂಗ್ರೆಸ್ ಸರ್ಕಾರ ಹೇಳೋದೇನೆಂದರೆ, ನಾವು ಪಾರದರ್ಶಕತೆ ತರಲು ಅಕ್ರಮ ಕಾರ್ಡ್ಗಳನ್ನ ಮಾತ್ರ ಕ್ಯಾನ್ಸಲ್ ಮಾಡ್ತಿದ್ದೇವೆ. ಆದರೆ ಅಪೋನೆಂಟ್ ಅವ್ರು ಏನು ಹೇಳ್ತಿದ್ದಾರೆ, ನಿಜವಾದ ಬಡವರ ಹಕ್ಕನ್ನು ಕಿತ್ಕೋತಿದ್ದಾರೆ ಅಂತ, ಇದು ಜನ ವಿರೋಧಿ ಕ್ರಮ ಅಂತ ಹೇಳ್ತಿದ್ದಾರೆ. ಹಾಗಾಗಿ BPL card ವಿಚಾರ ಕೇವಲ ಸಾಮಾಜಿಕ ಸಮಸ್ಯೆ ಅಲ್ಲ, ರಾಜಕೀಯ ಚರ್ಚೆಯ ವಿಷಯವಾಗಿಯೂ ಪರಿಣಾಮ ಬೀರಿದೆ. ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ಇದು ಎಲ್ರಿಗೂ ಮುಖ್ಯ ಆಗಿರೋ ಪ್ರಶ್ನೆ. ನಿಮ್ಮ ಕಾರ್ಡ್ ಇನ್ನೂ ಮಾನ್ಯ ಇದೆಯೋ ಅಥವಾ ರದ್ದಾಗಿದೆಯೋ ಅದನ್ನ ಹೇಗೆ ತಿಳ್ಕೋಬೇಕು? ಬನ್ನಿ ಹೇಳ್ತೀನಿ. ಮೊದಲು ರೇಷನ್ ಕಾರ್ಡ್ ಅಧಿಕೃತ ವೆಬ್ಸೈಟಲ್ಲಿ ಲಾಗಿನ್ ಆಗಿ, ಹಾಗೆ ನಿಮ್ಮ ಕಾರ್ಡ್ನ ಸ್ಥಿತಿಯನ್ನು ಕೂಡ ಚೆಕ್ ಮಾಡ್ಬೋದು. ಎರಡನೇದು, ಸಮೀಪದ ಅನ್ನಜ್ಯೋತಿ ಕೇಂದ್ರ ಅಥವಾ ಆಹಾರ ಇಲಾಖೆಯ ಕಚೇರಿಯಲ್ಲಿ ವಿಚಾರ ಮಾಡ್ಬೋದು. ಕಾರ್ಡ್ ತಪ್ಪಾಗಿ ರದ್ದು ಆಗಿದ್ದರೆ ನಿಮಗೆ ಅಥವಾ ಆ ರೀತಿ ಏನಾದರೂ ಅನಿಸಿದರೆ ಅಗತ್ಯ ದಾಖಲೆಗಳನ್ನ ತಗೊಂಡು ಅಪೀಲನ್ನು ಕೂಡ ನೀವು ಸಲ್ಲಿಸ್ಬೋದಾಗಿದೆ. ಹಾಗೆ ನಿಮಗೆ ಲಿಂಕ್ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಿಮಗೆ ಆ ವೆಬ್ಸೈಟ್ ಲಿಂಕನ್ನು ಕೊಡ್ತೇನೆ. ಯಾವುದೇ ಸರ್ಕಾರ ಇರಲಿ, ಈ ಥರ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದು ಅದರ ಅಕ್ರಮ ಕಾರ್ಡ್ನ ತಡೆಯೋದಾಗಿರುತ್ತೆ. ಆದರೆ ನಿಜವಾದ ಬಡವರಿಗೆ ಇದರಿಂದ ತೊಂದರೆ ಆಗಬಾರ್ದು. ಅದಕ್ಕಾಗಿ ಜನರು ಕೂಡ ಸ್ವಲ್ಪ ಜಾಗರೂಕರಾಗಿರಬೇಕು. ತಮ್ಮ ಕಾರ್ಡ್ನ ಸ್ಥಿತಿಯನ್ನು ಚೆಕ್ ಮಾಡ್ಕೊಳ್ತಿರಬೇಕು. ಹಾಗೆ ತಪ್ಪಾಗಿ ರದ್ದಾಗಿದ್ದರೆ ತಡ ಮಾಡದೆ ಮರುಜಾರಿಗೆ ಮನವಿ ಮಾಡ್ಕೋಬೇಕು. ನೀವು ಕೂಡ ಆನ್ಲೈನಲ್ಲಿ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಟೈಪ್ ಮಾಡಿದರೆ ನಿಮಗೆ ಅಲ್ಲಿ ಲಿಂಕ್ ಸಿಗುತ್ತೆ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋನ SHARE ಮಾಡಿ. ಹಾಗೆ ಇದೇ ರೀತಿ ನಿಮಗೆ ಸಾಕಷ್ಟು ಮಾಹಿತಿ ಕೊಡ್ತಾ ಹೋಗ್ತೇನೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.